Audio Jungle. Audio Jungle.
ತಾಲೂಕಿನ ತಿರುಮಣಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಜೆಪಿ ನಗರದಲ್ಲಿ ವಾಸಿಸುತ್ತಿರುವ ಬಡ ಕುಟುಂಬ ಬಿಎ ಆದಿನಾರಾಯಣಪ್ಪ ಅವರ ಮೇಲೆ ಪಂಚಾಯಿತಿ ಅಧಿಕಾರಿಗಳ ಕ್ರಮ ಹೊಸ ವಿವಾದಕ್ಕೆ ಕಾರಣವಾಗಿದೆ. ಆದಿನಾರಾಯಣಪ್ಪ ಅವರಿಗೆ ಹೌಸ್ ಲಿಸ್ಟ್ ಮತ್ತು ದಾಖಲಾತಿಗಳ ಆಧಾರದ ಮೇಲೆ ಗ್ರಾಮ ಪಂಚಾಯಿತಿಯು ಪೂರ್ವದಲ್ಲೇ ಆಗಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಅನುಮತಿ ನೀಡಿದ್ದಾರೆ. ಈಗ ಅದನ್ನೇ ಪ್ರಸ್ತುತ ಅಧಿಕಾರದಲ್ಲಿ ಇರುವ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಅಕ್ರಮವೆಂದು ಹೇಳುತ್ತಾರೆ. ಇದರಲ್ಲಿ ನ್ಯಾಯ ಎಲ್ಲಿದೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಹಾಗೂ ಖಾಸಗಿ ವ್ಯಕ್ತಿಯ ಪ್ರಕಾರ ಜೆಪಿ ನಗರದಲ್ಲಿ 6/1 ಹೌಸ್ ಲಿಸ್ಟ್ ಸಂಖ್ಯೆಯ ಸ್ವತ್ತು ಪೂರ್ವ ಪಶ್ಚಿಮ 45 ಅಡಿ, ಉತ್ತರ ದಕ್ಷಿಣ 30 ಅಡಿ ಅವರು ಕ್ರಯದ ಮೂಲಕ ಪಡೆದಿದ್ದು, ಅದರ ಪಕ್ಕದ ಪೂರ್ವ ಪಶ್ಚಿಮ 30 ಅಡಿ ಮತ್ತು ಉತ್ತರ ದಕ್ಷಿಣ 10 ಅಡಿ ಭಾಗವನ್ನ ವರ್ಷಗಳಿಂದ ಅನುಭವದ ಆಧಾರದಲ್ಲಿ ಉಪಯೋಗಿಸುತ್ತಿದ್ದರು. 2009 ಮತ್ತು 10ರಲ್ಲಿ ತಿರುಮಣಿ ಗ್ರಾಮ ಪಂಚಾಯಿತಿಯ ಸಂಬಂಧಿಸಿದ ಅಧಿಕಾರಿಗಳೇ ಈ ಎರಡೂ ಭಾಗಗಳನ್ನು ಒಗ್ಗೂಡಿಸಿ ಒಂದೇ ಹೌಸ್ ಲಿಸ್ಟ್ ಪ್ರಮಾಣ ಪತ್ರ ನೀಡಿದ್ದು, ಅದರಲ್ಲಿ ಪೂರ್ವ ಪಶ್ಚಿಮ 30 ಅಡಿ, ಉತ್ತರ ದಕ್ಷಿಣ 55 ಅಡಿ ಅಳತೆಯ ಸ್ವತ್ತು ಅವರ ಹೆಸರಲ್ಲಿ ದಾಖಲು ಮಾಡಲು ಖಾತೆ ಮಾಡಿಕೊಟ್ಟಿರುತ್ತಾರೆ ಎಂದು ಹೇಳಿದ್ದಾರೆ. ಆದರೆ ಇತ್ತೀಚೆಗೆ ಪಂಚಾಯಿತಿ ಅಧಿಕಾರಿಗಳು ಈ ದಾಖಲೆಗಳನ್ನೇ ಪ್ರಶ್ನಿಸಿ ಯಾವುದೇ ನೋಟಿಸ್ ನೀಡದೆ ಸ್ಥಳಕ್ಕೆ ಬಂದು ಫೋಟೋ ವಿಡಿಯೋ ಚಿತ್ರೀಕರಣ ನಡೆಸಿ ಮನೆ ತೆರವು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಇದರ ಪರಿಣಾಮವಾಗಿ ಕುಟುಂಬದ ಸದಸ್ಯರು ಹಾಗೂ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಮಗೆ ಯಾವುದೇ ಸರ್ಕಾರ ಅಥವಾ ನ್ಯಾಯಾಲಯದಿಂದ ನೋಟಿಸ್ ಬಂದಿಲ್ಲ. ಹೀಗಿರುವಾಗ ಅಧಿಕಾರಿಗಳು ಬಂದು ದೊಡ್ಡ ಜೆ.ಸಿ.ಬಿ. ಯಂತ್ರಗಳನ್ನು ಕರೆಸಿ ಮನೆ ತೆರವು ಮಾಡಲು ಯತ್ನಿಸುತ್ತಿದ್ದಾರೆ. ಇದು ಬಡ ಕುಟುಂಬದ ಮೇಲಿನ ಅಧಿಕಾರಿಗಳ ದರ್ಪದ ಉದಾಹರಣೆ ಎಂದು ಆದಿನಾರಾಯಣಪ್ಪ ಮತ್ತು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಮತ್ತು ಪೊಲೀಸ್ ಇಲಾಖೆಯವರು ಹಾಜರಿದ್ದರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
కథలు ಹೇಳೋದು.
ఏందేమైంది దౌలు ఏంది మంచిగా ఉంది.
మీ జాగ్రత్త మేము వచ్చిట్లేదు, మీ జాగ్రత్త బాధపడతా ఉన్నారు కదా. మీ జాగ్రత్త మేము వచ్చిట్లేదు, మీ జాగ్రత్త మేము వచ్చిండ్లే, మీ జాగ్రత్త మేము వచ్చిట్లేదు, మీ జాగ్రత్త బాధపడతా ఉన్నారు.
నేను అడగలేదు సార్, మీకు మా డాక్యుమెంట్ ఇస్తాను, డాక్యుమెంట్ ఇస్తాను సార్. కలెక్టర్ ఏమో కాలావకాశం ఉందా? మేము కళావకాశం ఇవ్వండి సార్, మాకు వేరే అడగలేదు సార్. సార్, రజాలు ఎన్ని మీరే సార్.
ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಯಾರು ಇರ್ತಾರೋ ಅವ್ರಿಗೆಲ್ಲ ಬಂದು ನೋಟಿಸ್ ಕೊಟ್ಟು ಹೋಗ್ಬೇಕು.
మేడం ఇచ్చిన ఒక ఏళ్ళకి నాకు చాలా మంచి పని చేస్తుంది ఇప్పుడు ఊర్లో.
ಪೊಲೀಸರ ದರ್ಪ, ದೌರ್ಜನ್ಯಗಳು, ರಾಜಕೀಯ ಒತ್ತಡಗಳು, ರಾಜಕೀಯದ ದರ್ಪ. ಅಮ್ಮ EO madam already ಎಲ್ಲಪ್ಪ ಎಲ್ಲಪ್ಪ EO madam.
బయట తగలదా?
ನೀವು PDO ಅವ್ರಿಗೆ ಒಂದು ಮಾತು ಹೇಳಿ ಮೇಡಮ್, ನಮ್ಗೆ ಇನ್ನೇನಿಲ್ಲ, ಒಂದು ವಾರ ಟೈಮ್ ಕೊಡಕ್ಕೆ ಹೇಳಿ ಮೇಡಮ್, ಇನ್ನೇನಿಲ್ಲ.
ಹರೀಶ್, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಈ ವ್ಯಕ್ತಿಗೆ ಕೊಡಿ, ಈ ವ್ಯಕ್ತಿಗೆ ಕೊಡಿ ಅಂದಿದ್ರೆ ಖಂಡಿತ ನಾನು ಅದನ್ನ ಒಪ್ತಿರ್ಲಿಲ್ಲ. ಇದು ಸಾರ್ವಜನಿಕ ಹಿತಾಸಕ್ತಿ ಇರೋದ್ರಿಂದ
ಮೇಡಮ್, ನಾವೇ ನಮ್ದೇ 2 ಅಡಿ ಬಿಟ್ಕೊಡ್ತೀವಿ, ಅದ್ರ ಬಗ್ಗೆ ಬಿಡಿ. ನಮ್ಗೆ ದಾಖಲೆಗಳು ಒದಗಿಸೋದಕ್ಕೆ ಟೈಮ್ ಕೊಡಿ. 55 ಅಡಿ ನಮ್ದು ಐತೆ, ಆಯ್ತಾ?
55 ಅಡಿ ಇದೆ, ಇಲ್ಲ ನಾವು ಮಾತಾಡ್ತಿರ್ಲಿಲ್ಲ.
55 ಅಡಿ ನಮ್ದು ಐತೆ, ಆ ದಾಖಲೆಗಳನ್ನ ಒದಗಿಸೋಕೆ ಟೈಮ್ ಕೊಡಿ, ಇಷ್ಟೇ ಕೇಳ್ಕೊಳ್ತಾ ಇದ್ವಿ ನಾನು ನಿಮ್ಮನ್ನ, ಬೇರೆ ಏನು ಕೇಳಿಲ್ಲ.
55 ಅಡಿ ಇದೆ ಮೇಡಮ್. ನಾವು ಆವತ್ತಿನ ಕಂದಾಯ ಕಟ್ಕೊಂಡ್ ಬರ್ತಾ ಇದೀವಿ ಮೇಡಮ್.
ನಾನು ಅದಕ್ಕೆ ಹೇಳ್ತಾ ಇರೋದು, ನಾನು ಅದನ್ನೇ ಹೇಳ್ತಾ ಇರೋದು. ಸ್ಟೇ ಇಲ್ಲದ ಕಾರಣ ನಾವು ನೀನ್ ಅಷ್ಟಿದ್ರು ಸ್ಟೇ ತರ್ಬೇಕಾಯ್ತಪ್ಪ.
ಮೇಡಮ್, ವಾರ ಸಮಯ ಸ್ಟೇ ಬೇಡ ಮೇಡಮ್, ಸ್ಟೇ ಕತೆ ಬೇಡ, ನಮ್ ದಾಖಲೆಗಳು ಕೊಡ್ತೀನಿ ಮೇಡಮ್, ಇನ್ನೇನಿಲ್ಲ.
ಒಂದು ವಾರ ಕೊಡಿ ಮೇಡಮ್, ದಾಖಲೆಗಳು ಕೊಡ್ತೀವಿ ನಾವು.
ಸ್ಟೇ ಕತೆ ಬಿಡಿ, ಸ್ಟೇ ಕತೆ ಬಿಟ್ಬಿಡಿ
ಏನ್ ಬೇಕಾದ್ರೂ ಪೇಪರ್ ಕೊಡ್ತೀವಿ ಮೇಡಮ್ ನಾವು. ಒಂದು ವಾರ ಟೈಮ್ ಕೊಡಿ ಮೇಡಮ್,
ನೀವು ನಂಬ್ತೀರಾ ಬಿಡ್ತೀರಾ? ಇನ್ನೂ ವಿಷಯ ಹೇಳ್ತೀನಿ ನೋಡ್ರಿ. ಪಬ್ಲಿಕ್ ಪ್ರಾಪರ್ಟಿನ ಇಷ್ಟು ದಿನ ನೀವು ಎಂಜಾಯ್ ಮಾಡಿರೋದೇ ಸಂತೋಷ, ಅದಕ್ಕೆ ಖುಷಿ ಪಡ್ಬೇಕು.
ಒಂದು ವಾರ
ಮೇಡಮ್. ಯಾರು ಯಾರು ಎಂಜಾಯ್ ಮಾಡಿಲ್ವಾ ಮೇಡಮ್?
ಅಲ್ಲ ಅಲ್ಲ, ಕರೆಕ್ಟ್.
ಇಡೀ ಪಂಚಾಯತಿಯಲ್ಲಿ ಯಾರು ಎಂಜಾಯ್ ಮಾಡಿಲ್ವಾ?
ಅಲ್ಲ ಅಲ್ಲ, ಅದು ಬೇರೆ ವಿಚಾರ.
ಹಾ,
ಆಮೇಲೆ ಅದನ್ನ ನೀವು ಗೌರವದಿಂದ ಬಿಟ್ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ.
ಬಿಟ್ಕೊಡ್ತೀವಿ.
ಸಂತೋಷ ಬಿಟ್ಕೊಡಪ್ಪ, ಯಾಕೆ ಬೇಜಾರ್ ಮಾಡ್ತೀಯಾ?
ನಮ್ದು 30, 30, 55 ನಮ್ದು ಇರೋದು ಮೇಡಮ್. ಅದಕ್ಕೆ ದಾಖಲೆಗಳು ಟೈಮ್ ಕೊಡಿ.
ಮೇಡಮ್. ನಮ್ದು 8 ಕುಟುಂಬಗಳು ಮೇಡಮ್ ಇರೋದು, 8 ಕುಟುಂಬಗಳು ಇರೋದು, ಮಡಿಕೆ ಮಾಡ್ಕೊಂಡಿರೋದು.
ನಮ್ಮ ಹೆಣ್ಮಕ್ಳೆಲ್ಲ ಜಾಸ್ತಿ ಬಾಧೆ ಪಡ್ತಾ ಇದಾರೆ, ನನಗೂ ಜಾಸ್ತಿ ಬಾಧೆ ಆಗ್ತಾ ಇದೆ. ನಾನು ಯಾವತ್ತು ನಾವು ಕುಂಬಾರರು ಮೇಡಮ್, ನಾವು ಮಡಿಕೆ ಜೀವನ ಮಾಡ್ಕೊಂಡೆ ಮಾಡ್ಬೇಕಷ್ಟೇ, ಬೇರೆ ಯಾವ್ದು ಇಲ್ಲ ನಮ್ಗೆ.
ಇಲ್ಲೊಬ್ರು ಇಲ್ಲೊಬ್ರು ಇಲ್ಲ ಪಕ್ಕದಲ್ಲೇ ಇದೀವಿ ನಾವು. ನಾವು ಜೀವನಗಳಿಲ್ಲ ಮೇಡಮ್, ನಾವು ಜಮೀನುಗಳಿಲ್ಲ ಮೇಡಮ್, ಮನೆಗಳಿದೊಂದೇ ಇರೋದು ಮೇಡಮ್, ಇದು ಬಿಟ್ಟರೆ ಬೇರೆ ಇಲ್ಲ ಮೇಡಮ್.
ಯಾವ್ದು ಜಮೀನೆಲ್ಲ ಬೇಕಾದ್ರೆ ಎನ್ಕ್ವೈರಿ ಮಾಡ್ಕೊಳ್ಳಿ, ನಮ್ಗೊಂದು
ಏನ್ ನಾನ್ ವ್ಯಾಪ್ತಿನೇ ಅಲ್ಲಪ್ಪ.
ನಾವು ಸ್ವಲ್ಪ ಟೈಮ್ ಕೊಡಿ ಅಂದ್ರೆ ನೀವು ಕೊಡ್ತಾ ಇಲ್ಲ ಅಂದ್ರೆ ನಮ್ಗೆ ಬೇಜಾರಾಗುತ್ತಲ್ವ ಮೇಡಮ್.
ಕಾಲಾವಕಾಶ ಕೊಡಿ
ನಾನು ಟೈಮ್ ಕೊಡಕ್ಕೆ ನಾನ್ ಪಂಚಾಯತಿ ಅಲ್ಲ, ನಾನ್ ಗ್ರಾಮ ಪಂಚಾಯತಿ ಅವಳು, ಗ್ರಾಮ ಪಂಚಾಯತಿ ಡೇಶನ್ ಅವರು ಮೇಡಮ್ ಒತ್ತುವರಿ ತೆರವು ಮಾಡ್ತೇವೆ.
ಮೇಡಮ್. ಅವ್ರು ನೀವು ನಿಮ್ಮ ಅಣ್ಣರೇ ತಾನೇ ಮೇಡಮ್ ಇರೋದು, ಗ್ರಾಮ ಪಂಚಾಯತ್ ನಿಮ್ಮ ಅಣ್ಣರೇ ತಾನೇ ಇರೋದು, ನಮ್ಮ ಅಣ್ಣರೇ ನಿಮ್ಮ ಅಣ್ಣರೇ ತಾನೇ ಇರೋದು.
ನಮ್ಮ ಅಂಡರೇ ಇದ್ರೂನು ಕೂಡ ಒತ್ತುವರಿ ತೆರವು ಮಾಡ್ತೀವಿ ಮೇಡಮ್, ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತ ಹೇಳಿದಕ್ಕೆ ನಾನು ಕೊಟ್ಟಿದ್ದೀನಿ.
ಹಾ, ಆಯ್ತು ಮೇಡಮ್, ಕೊಡ್ತೀನಿ.
ತೆರವು ಮಾಡ್ತೇವೆ ಅಂತ ನಿರ್ಧಾರ ಮಾಡ್ರಾರು ಅವರೇ. ಜೊತೆಗೆ ನನಗೆ 7 ದಿನಗಳ ಕಾಲಾವಕಾಶ ಕೇಳಿದ್ರು ಮೇಡಮ್, ಯಾವುದೇ ಮಾಹಿತಿ ಕೊಟ್ಟಿಲ್ಲ ನಮಗ.
ಹೌದು,
ಅದಕ್ಕೋಸ್ಕರ ನಾವು ತೆರವು ಮಾಡಕ್ ಇಂಥ ದಿನ ಅಂತ ಬಂದು ಪೊಲೀಸ್ ಸಪೋರ್ಟ್ ಬೇಕು ಅಂತ ಹೇಳಿ ಪಂಚಾಯತಿಯವರೇ ನಮ್ಗೆ ಕೇಳಿರೋದಕ್ಕೆ ನಾವು ಕೊಟ್ಟಿರೋದು.
ನಾವು ಲೆಟರ್ ಕೊಟ್ಟಿದ್ದೀವಿ,
ನಿಮಗೆ ಕೊಡ್ತೀರಪ್ಪ, ಇನ್ನೊಂದು ಕೊಡ್ತೀರಪ್ಪ.
ಕೊಟ್ಟಿದ್ದೀರಾ ಮೇಡಮ್. ಮತ್ತೆ ನಾವೊಂದು ಅರ್ಜಿ ಕೊಟ್ವಿ, ನಮ್ಗೆ ಇನ್ನೊಂದು ಕೊಡಲ್ಲ, ನಮ್ಗೆ
ಇಲ್ಲ ಇನ್ನೊಂದು ಕೊಡಲ್ಲ ಮೇಡಮ್, ನಮಗೂ ಅಷ್ಟು ಪೇಷನ್ಸ್ ಇರೋಲ್ಲ ಮೇಡಮ್.
ಸುಮ್ನೆ ನಿಮಗೆ ಗೊತ್ತಿಲ್ಲ, ಒತ್ತುವರಿ ತೆರವಿಗೆ ಅಡ್ಡ ಮಾಡಿದ್ರೆ ಪೊಲೀಸ್ ಕೇಸ್ ಆಗುತ್ತೆ, FIR ಆಗ್ತದೆ.
ಅವಕಾಶ ಕೊಡಬೇಡಿ. ಈಗಿದ್ದಲ್ಲಿ ನಮ್ಗೆ ಒಂದ್ ವಾರ ಟೈಮ್ ಕೊಡಿ ಇಷ್ಟೇ ಮೇಡಮ್. ಅಲ್ಲ ಅಲ್ಲ ಮೇಡಮ್, FIR ಬೀಳ್ತಾ ಬಿಡಿ ಮೇಡಮ್.
ಇಲ್ಲ, ನೀವು ಸುಮ್ನೆ ನೀವು ಅಲ್ಲ, ನನ್ನ ಟೈಮು ಇವ್ರ ಟೈಮ್ಗಳಿಗೆ ನೀವು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ.
ಅದೆಲ್ಲ ಮೇಡಮ್, ನಾವು ಕೊಡ್ತಾ ಇದ್ದೀವಿ ಮೇಡಮ್, ಬಟ್ ನಮ್ಗೆ ಅನ್ಯಾಯ ಆಗ್ತಾ ಇದೆ ಮೇಡಮ್, ನಮ್ಗೆ ಅನ್ಯಾಯ ಆಗ್ತಾ ಇದೆ ಮೇಡಮ್.
ಪಬ್ಲಿಕ್ ಪ್ರಾಪರ್ಟಿಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಪಬ್ಲಿಕ್ ಇಂಟ್ರೆಸ್ಟ್ ವಿಚಾರವಾಗಿ ನೀವು ಸಪೋರ್ಟೇ ಮಾಡಕ್ ರೆಡಿ ಇಲ್ಲ ನಿಮ್ ತಲೆಯಲ್ಲಿ.
ಆದ್ರಿಂದ ಸರ್, ಅಲ್ಲ ಸರ್, ಏಕಾಏಕಿ ಬಂದ್ರೆ ಹೆಂಗೆ ಸರ್? ಮೇಡಮ್, ನೀವು ಕ್ರಮ ಜರುಗಿಸುವುದು ಅಂತ ಬರ್ದಿರ ಮೇಡಮ್, ಅವತ್ತು ಬರ್ಸಿದ್ದೀರ, ನಾವು ಮಾಜರಾಗಿದ್ದಾಗ. ಒಂದು ನಿಮಿಷ ಮೇಡಮ್, ಬೇಜಾರು ಮಾಡ್ಕೊಬೇಡಿ. ನಾನು ಏನೋ ನನ್ನ.